ಫಿಲ್ಮ್ ಹಿಟ್ ಆಗುತ್ತಾ ಫ್ಲಾಪ್ ಆಗುತ್ತಾ ನಮ್ಮ ಕೈಲಿರಲ್ಲ. ನಾನು ಅದನ್ನ ಯಾವತ್ತೂ ನಂಬ್ತೀನಿ, because ಅದಕ್ಕೊಂದು ಮ್ಯಾಜಿಕ್ ಆಗಬೇಕು. ಇವತ್ತು ರಂಗಿತರಂಗ ಹತ್ತು ವರ್ಷ ಆದ್ಮೇಲೆ ಮತ್ತೆ ರಿಲೀಸ್ ಮಾಡ್ತಾ ಇದೀವಿ ಯಾಕೆ ಅಂತ ಕೇಳಿದ್ರೆ ಕಂಟೆಂಟ್ ಅಂತ ಹೇಳ್ಬೋದು, ಬಟ್ ಒಳ್ಳೆ ಕಂಟೆಂಟ್ ಅಲ್ವಾ ಅಂತ ಜನ ನೋಡಿದ್ಮೇಲೆ ಗೊತ್ತಾಗೋದು.
ಅಲ್ಲಿ ಇಲ್ಲಿ ಓಡಾಡ್ತಿರ್ತಾರೆ,
ಏನನ್ನು ಹುಡುಕೊಂಡು.
ಇಲ್ಲಿ ನಡೆಯುವ ಎಲ್ಲ ವಿಷಯಗಳಿಗೆ ನೀವು ಉತ್ತರ ಹುಡುಕೋದು ಅಷ್ಟೊಂದು ಸೂಕ್ತವಲ್ಲ.
ಸುದೀಪ್ ಸರ್ ನಾನು ತುಂಬಾ ಕಡೆ ಹೇಳಿದ್ದೀನಿ, ಇನ್ನೂ ಹೇಳ್ತೀನಿ, is one of the finest actors ನಮ್ಮ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿಯಲ್ಲಿ.
ಬಟ್ ನಿಮ್ದು ಬೆರಳೆಣಿಕೆ ಎಷ್ಟು ಸಿನಿಮಾಗಳು ಮಾತ್ರ ಇದೆ. ಯಾಕೆ ಬ್ಯಾಕ್ ಟು ಬ್ಯಾಕ್ ಆಗ್ತಾ ಇಲ್ವಾ? ಬ್ಯಾಕ್ ಟು ಬ್ಯಾಕ್ ಮಾಡಕ್ ಹೋಗಲ್ವಾ? ಭಯ ಇದೆಯಾ, ಇಲ್ಲ ಹೆಂಗೆ?
ಭಯ ಅಂತಲ್ಲ, ಈಗ ಒಳ್ಳೆ ಸಿನಿಮಾ ಸಿಕ್ಕಿದ್ರೆ ಜೊತೆಗೆ ಹತ್ತು ಸಿನಿಮಾ ಬೇಕಾದ್ರೂ ಮಾಡ್ತೀನಿ.
ನನಗೇನು ಅರ್ಥ ಆಗ್ತಾ ಇಲ್ಲ. I am totally confused.
ಈಗ ನಾನು ನನ್ನ ಜೊತೆ ಫ್ರೆಂಡ್ಸ್ ಆಗಿ ಯಾರೋ ಕ್ಯಾರೆಕ್ಟರ್ ಮಾಡ್ತಾರೆ ಆ್ಯಂಡ್ ಬೇರೆ ಯಾವ್ದ್ಯಾವುದೋ ಪಾತ್ರ ಮಾಡ್ತಾರೆ. ಅಫ್ಕೋರ್ಸ್ ತುಂಬ ಸೀನಿಯರ್ ಆ್ಯಕ್ಟರ್ಸ್ ಜೊತೆ ವರ್ಕ್ಶಾಪ್ ಮಾಡೋದು ಕಷ್ಟ. ಇನ್ನೊಂದು, ಅನೂಪ್ ಜೊತೆ ಕೆಲಸ ಮಾಡಿದಾಗ ನನಗೆ ತುಂಬ ಬೇಗ ಗೊತ್ತಾಗುತ್ತೆ ಅವ್ನು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾನೆ. ನಾನೊಂದು ಶಾಟ್ ಕೊಟ್ಟ ಮೇಲೆ ಅವ್ನಿಗೆ ಅದು ಇಷ್ಟ ಆಯ್ತಾ ಇಲ್ಲ ಬೇರೆ. ಸೊ ಆ ವೇವ್ ಲೆಂತ್ ತುಂಬ ಮ್ಯಾಚ್ ಆಗುತ್ತೆ.
ಸರ್, ಈಗ ಫಸ್ಟ್ ಸಿನಿಮಾ ಮತ್ತು ಸೆಕೆಂಡ್ ಸಿನಿಮಾ ನಿಮ್ಮ ಬ್ರದರೇ ಡೈರೆಕ್ಷನ್ ಮಾಡ್ತಾರೆ, ನೀವು ಯಾಕೆ ಮಾಡ್ತಾರೆ? ಒಂದು ಕಂಫರ್ಟ್ ಲೆವೆಲ್ ಇರುತ್ತೆ, ಒಂದು ಕಂಫರ್ಟ್ ಝೋನ್ ಇರುತ್ತೆ, ನಮ್ಮವರಲ್ವಾ, ಅಣ್ಣ ಅಲ್ವಾ ಅನ್ನೋದು. ಸೊ ನೆಕ್ಸ್ಟ್ ಸಿನಿಮಾ ಮಾಡಿದಾಗ next window seat. So Okay, next cinema ಅಂತ ಮಾಡಿದಾಗ ಬೇರೆ ಪ್ರೊಡಕ್ಷನ್, ಬೇರೆ ಡೈರೆಕ್ಟ್ರು ಅಂತ ಅಂದಾಗ ಆ ಕಂಫರ್ಟ್ ಝೋನ್ ಎಲ್ಲಾದರೂ ಮಿಸ್ ಆಗುತ್ತಾ, ಇಲ್ಲ ಬೇರೆಯವ್ರ ಹತ್ರ ಮಾಡಿದಾಗ ಆ ಒಂದು ಭಯ, ನರ್ವಸ್ನೆಸ್ ಸಮಥಿಂಗ್ ಏನಾದರೂ?
Adilakshmi Purana. ಸಿ, ಪ್ರತಿ ಸಿನಿಮಾ ಹೊಸ ಸಿನಿಮಾ. ಸೊ ನಿಮಗೆ ನಾವು ರಾಜರಥ ಸ್ಟಾರ್ಟ್ ಮಾಡಿದಾಗಲೂ ಆ ಭಯ ಇತ್ತು.
ಬಟ್ ಆ ಕಂಫರ್ಟ್ ಝೋನ್
ಕಂಫರ್ಟ್ ಝೋನ್ ಅನ್ನೋದಕ್ಕಿಂತ ಡೆಫಿನೆಟ್ಲಿ ಕಂಫರ್ಟ್ ಝೋನ್ ಇದ್ದೇ ಇರುತ್ತೆ. ಇನ್ನೊಂದು, ಅನೂಪ್ ಜೊತೆ ಕೆಲಸ ಮಾಡಿದಾಗ ನನಗೆ ತುಂಬ ಬೇಗ ಗೊತ್ತಾಗುತ್ತೆ ಅವ್ನು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾನೆ. ನಾನೊಂದು ಶಾಟ್ ಕೊಟ್ಟ ಮೇಲೆ ಅವ್ನಿಗೆ ಅದು ಇಷ್ಟ ಆಯ್ತಾ ಇಲ್ಲ ಬೇರೆ. ಸೊ ಆ ವೇವ್ ಲೆಂತ್ ತುಂಬ ಮ್ಯಾಚ್ ಆಗುತ್ತೆ. ಬೇರೆ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಿದಾಗ ಕಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ಸೊ ಥ್ಯಾಂಕ್ಫುಲಿ ಕಷ್ಟ ಆಗಿಲ್ಲ. ಒನ್ ಆಫ್ the reasons ಏನಿರ್ಬೋದು ಅಂದರೆ ನಾನು ತುಂಬ ಬೇಗ ಪ್ರಾಸೆಸ್ಸಲ್ಲಿ ಇನ್ವಾಲ್ವ್ ಆಗ್ತೀನಿ. ಇನ್ the sense, ಅವ್ರು ಸ್ಕ್ರಿಪ್ಟ್ ಡಿಸ್ಕಷನ್ ಮಾಡುವಾಗಲೇ ನಾನು ಪಾ ಜೊತೆಗೆ ಡಿಸ್ಕಷನಲ್ಲಿ ಕೂತ್ಕೋತೀನಿ. ಆಮೇಲೆ ಇನ್ಸಿಸ್ಟ್ ಮಾಡ್ತೀನಿ, ಒಂದು ವರ್ಕ್ಶಾಪ್ ಮಾಡೋಣ. ಈಗ ನಾನು ನನ್ನ ಜೊತೆ ಫ್ರೆಂಡ್ಸ್ ಆಗಿ ಯಾರೋ ಕ್ಯಾರೆಕ್ಟರ್ ಮಾಡ್ತಾರೆ ಆ್ಯಂಡ್ ಬೇರೆ ಯಾವುದ್ಯಾವುದೋ ಪಾತ್ರ ಮಾಡ್ತಾರೆ. ಅಫ್ಕೋರ್ಸ್ ತುಂಬ ಸೀನಿಯರ್ ಆ್ಯಕ್ಟರ್ಸ್ ಜೊತೆ ವರ್ಕ್ಶಾಪ್ ಮಾಡೋದು ಕಷ್ಟ. ಬಟ್ ಈಗ let's say ಯಾರೋ ಹೊಸ ಆ್ಯಕ್ಟರು ನನ್ನ ಜೊತೆ ತುಂಬ ಕ್ಲೋಸ್ ಫ್ರೆಂಡು, ಹಿಂಗೆ ಹೊಡೆದೆಲ್ಲ ಮಾತಾಡಿಸ್ಬೇಕು ಅಂದರೆ, ಅವ್ರು ಈಗ ಅವ್ರದ್ದೇ ಫಸ್ಟ್ ಫಿಲ್ಮ್ ಆಗಿದ್ದರೆ ಅವ್ರಿಗೆ ಕಾನ್ಫಿಡೆನ್ಸ್ ಬರಲ್ಲ. ಆ ವರ್ಕ್ಶಾಪಲ್ಲಿ ನಾವು ಅದೆಲ್ಲ ಆಲ್ರೆಡಿ ಪ್ರಾಕ್ಟೀಸ್ ಮಾಡಿದ್ರೆ ಸೆಟ್ಟಿಗೆ ಹೋದಾಗ ಅದೆಲ್ಲ ಈಸಿ ಆಗುತ್ತೆ. ಸೊ ಆ ಪ್ರಾಸೆಸ್ಸಲ್ಲಿ ಈವನ್ ಡೈರೆಕ್ಟರು, ಈಗ ನಾನು ಆ ವರ್ಕ್ಶಾಪ್ ಮಾಡುವಾಗಲೇ ನಾನು ಆ ಕ್ಯಾರೆಕ್ಟರ್ ಪ್ರಿಪೇರ್ ಆಗಿ ಬಂದಿರ್ತೀನಿ. ಆ್ಯಂಡ್ ಡೈರೆಕ್ಟರ್ ನೋಡಿದಾಗ ಅವರು ಇದು ಹಿಂಗಿದ್ರೆ ಬೆಟರ್, ಇದು ಹಿಂಗಿದ್ರೆ ಬೆಟರ್ ಅನ್ನೋ ಒಂದು ಡಿಸ್ಕಷನ್ ಆಗುತ್ತೆ. ಸೊ ಸೆಟ್ಟಲ್ಲಿ ನಾನು ಆದಷ್ಟು ಸೆಟ್ಟಲ್ಲಿ ಡಿಸ್ಕಷನ್ಸ್ ಅವಾಯ್ಡ್ ಮಾಡ್ತೀನಿ, because ನೀವು ಒಂದು ಗಂಟೆ ಡಿಸ್ಕಸ್ ಮಾಡಿದ್ರೆ ಅದು ಒನ್ ಅವರ್ ಪ್ರೊಡ್ಯೂಸರ್ ದುಡ್ಡು ಎಷ್ಟು. ಸೊ ಆ ಡಿಸ್ಕಷನ್ ಎಲ್ಲ ಪ್ರೀ ಪ್ರೊಡಕ್ಷನಲ್ಲೇ ಆಗಬೇಕು ಅಂತ ನಾನು ನಂಬೋದು. ಸೊ ನಾನು ಪ್ರಿಯಾ ಅವ್ರ ಜೊತೆ ಆದಿಲಕ್ಷ್ಮಿ ಪುರಾಣ ಮಾಡಿದಾಗಲೂ ಶೀತಲ್ ಅವ್ರ ಜೊತೆ ವಿಂಡೋ ಸೀಟ್ ಮಾಡಿದಾಗಲೂ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇರಲಿಲ್ಲ. ತುಂಬಾ ಸ್ಮೂತಾಗಿ ಶೂಟಿಂಗ್ ಆಯಿತು, ತುಂಬ ಕಂಫರ್ಟೇಬಲ್ ಆಗಿದ್ದೆ ನಾನು. ಅವ್ರ ಪ್ರಾಸೆಸ್ ನಂಗೆ ತುಂಬ ಇಷ್ಟ ಆಗ್ತಾಯಿತ್ತು. ಈಗ ಹೊಸ ಸಿನಿಮಾಗಳು ಮಾಡ್ತಾ, ಈಗ ನಾಗತಿಹಳ್ಳಿ ಸರ್ ಜೊತೆ ಒಂದು ಸಿನಿಮಾ ಮಾಡಿದೆ, ಅದರಲ್ಲೂ ಅಷ್ಟೇ ಅವರು ಅಷ್ಟು ಸೀನಿಯರ್ ಆ್ಯಕ್ಟ್ ಆ್ಯಕ್ಚುಲಿ ಅವರೇ ಸೀನಿಯರ್ ಮೋಸ್ಟ್ ನಾನು ವರ್ಕ್ ಮಾಡಿರೋದ್ರಲ್ಲಿ. ಅದು ಇಲ್ಲಾಂದರೆ ಎಲ್ಲರದು ಫಸ್ಟ್ ಸಿನಿಮಾ. ಪ್ರಿಯಾ ಅವ್ರದ್ದು ತಮಿಳಲ್ಲಿ ಎರಡು ಎರಡು ಸಿನಿಮಾ ಮಾಡಿದರು, ಬಟ್ ಕನ್ನಡದಲ್ಲಿ ಫಸ್ಟ್ ಸಿನಿಮಾ. ಸೊ ನಾಗತಿಹಳ್ಳಿ ಸರ್ ಜೊತೆನೂ ಚೆನ್ನಾಗಿತ್ತು. ಅವರು ಅವ್ರ ಜೊತೆನೂ ಕಲಿಯೋಕ್ಕೆ ಒಂದಷ್ಟು ವಿಷಯಗಳು ಸಿಕ್ತು ಆ್ಯಂಡ್ ಅವ್ರಿಗೂ ವರ್ಕ್ ಮಾಡುವಂಥ ರೀತಿ ಇಷ್ಟ ಆಯಿತು. ಸೊ ಪ್ರತಿ ಸಿನಿಮಾದಲ್ಲೂ ಅದಿದೆ. ಈಗ ಸತ್ಯ ಸನ್ ಆಫ್ ಹರಿಶ್ಚಂದ್ರಲ್ಲೂ ಇರ್ಬೋದು, ಪ್ರತಿ ಸಿನಿಮಾದಲ್ಲೂ ಅದು ಇದೆ ಆ ಕಂಫರ್ಟ್.
ಓಕೆ ಸರ್, ಈಗ ಹೇಳಿದೆ ಬಂದು ಹತ್ತು ವರ್ಷ ಆಯಿತು ಅಂತ. ಸೊ ಒಂದು ಸಕ್ಸಸ್ ಸಿಕ್ಕ ಮೇಲೆ ಒಂದಷ್ಟು ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡೋ ಒಂದಷ್ಟು ಜನಗಳನ್ನ ನಾವು ನೋಡಿದ್ವಿ. ಬಟ್ ನಿಮ್ದು ಬೆರಳೆಣಿಕೆ ಎಷ್ಟು ಸಿನಿಮಾಗಳು ಮಾತ್ರ ಇದೆ. ಯಾಕೆ ಬ್ಯಾಕ್ ಟು ಬ್ಯಾಕ್ ಆಗ್ತಾ ಇಲ್ವಾ? ಬ್ಯಾಕ್ ಟು ಬ್ಯಾಕ್ ಮಾಡಕ್ ಹೋಗಲ್ವಾ? ಭಯ ಇದೆಯಾ, ಇಲ್ಲ ಹೆಂಗೆ?
ಭಯ ಅಂತಲ್ಲ, ಈಗ ಒಳ್ಳೆ ಸಿನಿಮಾ ಸಿಕ್ಕಿದ್ರೆ ಜೊತೆಗೆ ಹತ್ತು ಸಿನಿಮಾ ಬೇಕಾದ್ರೂ ಮಾಡ್ತೀನಿ. ಒಳ್ಳೆ ಸ್ಕ್ರಿಪ್ಟ್, ಸಿ ಒಂದು ಫಿಲ್ಮ್ ಹಿಟ್ ಆಗುತ್ತಾ ಫ್ಲಾಪ್ ಆಗುತ್ತಾ ನಮ್ಮ ಕೈಲಿರಲ್ಲ. ನಾನು ಅದನ್ನ ಯಾವತ್ತೂ ನಂಬ್ತೀನಿ, because ಅದಕ್ಕೊಂದು ಮ್ಯಾಜಿಕ್ ಆಗಬೇಕು. ಇವತ್ತು ರಂಗಿತರಂಗ ಹತ್ತು ವರ್ಷ ಆದ್ಮೇಲೆ ಮತ್ತೆ ರಿಲೀಸ್ ಮಾಡ್ತಾ ಇದೀವಿ ಯಾಕೆ ಅಂತ ಕೇಳಿದ್ರೆ ಕಂಟೆಂಟ್ ಅಂತ ಹೇಳ್ಬೋದು, ಬಟ್ ಒಳ್ಳೆ ಕಂಟೆಂಟ್ ಅಲ್ವಾ ಅಂತ ಜನ ನೋಡಿದ್ಮೇಲೆ ಗೊತ್ತಾಗೋದು. ಎಲ್ಲರೂ ಪ್ರಯತ್ನ ಮಾಡೋದೇ ಒಳ್ಳೆ ಸಿನಿಮಾ ಮಾಡೋಣ, ಒಳ್ಳೆ ಕಂಟೆಂಟ್ ಇದೆ ಅಂತಾನೆ. ಸೊ ಒಳ್ಳೆ ಕತೆ ಸಿಕ್ಕಿದ್ರೆ, ಒಳ್ಳೆ ತಂಡ ಸಿಕ್ಕಿದ್ರೆ ಎನಿ ನಂಬರ್ ಆಫ್ ಫಿಲ್ಮ್ಸ್ ಮಾಡಕ್ಕೆ ರೆಡಿ ಇದೀನಿ. ಬಟ್ ಆ ಪ್ರಾಸೆಸ್ ಅಂದರೆ ನಂಗೆ ಎಕ್ಸೈಟ್ ಮಾಡೋವಂಥ ಕತೆ ಅಟ್ಲೀಸ್ಟ್ ನನಗೆ ಯಾವ್ದು ಬರುತ್ತೋ ಅದ್ರಲ್ಲಿ ನಾನು ಬೆಸ್ಟ್ ಚೂಸ್ ಮಾಡ್ಬೋದು. ಸೊ ಅದು and also for whatever reasons ಪ್ರೊಡಕ್ಷನಲ್ಲಿ D ನಾನು ಒಂದು ಫಿಲ್ಮ್ ಅಟ್ ಅ ಟೈಮ್ ಮಾಡೋದ್ರಿಂದ ಪ್ರೊಡಕ್ಷನಲ್ಲಿ ಡಿಲೇ ಆದ್ರೂ ರಿಲೀಸ್ ಲೇಟ್ ಆಗುತ್ತೆ, ಕೋವಿಡ್ ಆದರೂ ಲೇಟ್ ಆಗುತ್ತೆ. Actually window seat fastest film ನಾನು ಮಾಡಿದ್ದು. Within three four months full shooting ಎಲ್ಲ ಮುಗ್ದೋಯ್ತು. ನಾನು ಅಂದ್ಕೊಂಡೆ ವಾ ಫಸ್ಟ್ ಟೈಮ್ ಲೈಫಲ್ಲಿ ಮೋಸ್ಟ್ಲಿ ಒಂದು ವರ್ಷದೊಳಗಡೆ ಫಿಲ್ಮ್ ರಿಲೀಸ್ ಆಗುತ್ತೆ ಅಂತ. ಬಟ್ ಅದು ಕೋವಿಡ್ ಬಂದ್ಬಿಟ್ಟು ಟೂ ಇಯರ್ಸ್ ಆಗೋಯ್ತು ರಿಲೀಸ್ ಆಗೋದು.
ಓಕೆ ಓಕೆ ಸೊ ವಿಕ್ರಾಂತ್ ರೋಣದಲ್ಲೂ ಕೂಡ ನಿಮ್ದು ಒಂಥರ ಸರ್ಪ್ರೈಸ್, ಲಾಸ್ಟಿಗೆ ಹಿಂಗೆ ಆಗೋಯ್ತಲ್ಲ, ಹಿಂಗೆ ಆಗುತ್ತಲ್ಲ ಅಂತ. ಸೊ ನಾನು ಕ್ಲೈಮ್ಯಾಕ್ಸ್ ಬಗ್ಗೆ ಮಾತಾಡ್ತೀನಿ. ಸುದೀಪ್ ಸರ್ ಜೊತೆ ಗುದ್ದಾಡಿ ಸನ್ನಿವೇಶಗಳೆಲ್ಲ ಹೆಂಗಿತ್ತು?
ಸುದೀಪ್ ಸರ್ ನಾನು ತುಂಬ ಕಡೆ ಹೇಳಿದ್ದೀನಿ, ಇನ್ನೂ ಹೇಳ್ತೀನಿ, is one of the finest actors ನಮ್ಮ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿಯಲ್ಲಿ. ಆ್ಯಂಡ್ ಅವರ ಆ್ಯಕ್ಟಿಂಗ್ ನೋಡಿ ಕಲ್ ಕಲ್ತಿದ್ದು ತುಂಬ ಇದೆ ನಾನು. ಅವರು ಅವರ ಒಂದು ಸೀನ್ನ ಅಪ್ರೋಚ್ ಮಾಡುವಂಥ ರೀತಿ, ಅವರು ಟೈಮ್ ತಗೊಳ್ಳುವಂಥ ರೀತಿ. Because ನಾವು ತುಂಬ ಸಲ ಏನಾಗುತ್ತೆ, ಲೈಟಿಂಗಿಗೆ ಟೈಮ್ ತಗೋತಾರೆ, ಪ್ರಾಪರ್ಟೀಸ್ ನಿಲ್ಸಕ್ಕೆ ಟೈಮ್ ತಗೋತಾರೆ, ಆ ಆ್ಯಕ್ಟರ್ಸ್ ಕರೀರಿ ಆ್ಯಕ್ಷನ್ ಅಂತಾರೆ. Because acting is also process ಅಲ್ವಾ, ನೀವು ಆ ಮೈಂಡ್ ಸ್ಪೇಸ್ಗೆ ಹೋಗ್ಬೇಕು. ಸೊ ಆ ಕ್ಲೈಮ್ಯಾಕ್ಸ್ ಸ್ಪೆಷಲಿ ನಂಗೆ ನೆನಪಿದೆ, ನಾವು ರಿಹರ್ಸಲ್ ಫೈಟ್ ರಿಹರ್ಸಲ್ ಮುಂಚೆ ಮಾಡಿದ್ವಿ, ಅದ್ರಲ್ಲಿ ನನ್ನ ಕಾಲ್ ಟ್ವಿಸ್ಟ್ ಆಯಿತು.
ಅನೂಪಕ್ ಫುಲ್ ಅಪ್ಸೆಟ್ ಆಗೋಗಿದ್ರು, because ಎಲ್ಲ ಸಿಂಗಲ್ ಟೇಕ್ ಅಂತ ಪ್ಲಾನ್ ಮಾಡಿದ್ರೆ ನಾನು ಕುಂಟ್ತಾ ಇದ್ದೀನಿ, ಇನ್ನೆರಡು ದಿನದಲ್ಲಿ ಫೈಟ್ ಸ್ಟಾರ್ಟ್ ಮಾಡಬೇಕು. ನಾನು ಇಮಿಡಿಯೇಟ್ ಎಕ್ಸ್ರೇ ಎಲ್ಲ ತೆಗ್ಸಕ್ಕೆ ಹೋದೆ. ಥ್ಯಾಂಕ್ಫುಲ್ಲಿ ಫ್ರ್ಯಾಕ್ಚರ್ ಅಲ್ಲ, but sprain is worse than fracture ಅಂತಾರೆ. ನಂಗೆ ಡಾಕ್ಟರ್ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಡಾಕ್ಟರ್ ಹೇಳಿದೆಲ್ಲ ಮಾಡಿದ ಅವಾಗ. ಎರಡು ದಿನ ಕಾಲು ಹಿಂಗೆ ಹಾಕೊಂಡು ಮಲ್ಕೊ ಅಂದ್ರು, ಕಾಲು ಅಷ್ಟು ಎತ್ತರ ಹಾಕೊಂಡು ಮಲ್ಕೊಂಡೆ, ಎಲ್ಲಾನು ಮಾಡಿದೆ. ಫಸ್ಟ್ ಎರಡು ದಿನ ನಾನು ಬಿಲ್ಡಪ್ ಶಾಟ್ಸು, ಆಮೇಲೆ ಇವರು ಡಂಕ ಡಂಕ ಹೇಳೋದು, ಸರ್ ಬರೋದು, ಇದೆಲ್ಲ ತೆಗೆಯುವಾಗ ಒಂದು ಟೈಮ್ ಸಿಕ್ತು ಅದಕ್ಕೆ. ನೆಕ್ಸ್ಟು ನಮ್ಮ ಫೈಟ್ ಶುರು ಆಗ್ಬೇಕು, ನಾನು ಜಂಪ್ ಮಾಡಿ ಇದು ಮಾಡೋದು, ಆಮೇಲೆ ಸಿಂಗಲ್ ಟೇಕ್ ಸ್ಟಾರ್ಟ್ ಆಗುತ್ತಲ್ಲ, ಸರ್ ನನ್ನ ಮತ್ತೆ ಸಂದೇಶ್ ಜೈನ್ನ ಕರೆದ್ರು, ಒಂದಷ್ಟು ಹೇಳಿದ್ರು, ಈ ಥರ ನಿಮ್ಮ ಈ ಥರ ನಾನು ಹೇಳ್ತೀನಿ ಬಿಫೋರ್ the fight, ಸ್ವರ್ಗದಲ್ಲಿರೋ ನಿಮ್ಮ ತಂಗಿನೂ ನಿಮ್ಮ ಮುಖ ಮುಖಕ್ಕೆ ಉಗಿತಾಳೆ, ಇದೆಲ್ಲ ಹೇಳ್ತಾ ಇದ್ರೆ ಹಿಂದ್ಗಡೆ ಜೋರಾಗಿ ಸಾಂಗ್ ಬರ್ತಾ ಇದೆ. ಇದು ಪ್ಯಾಥೋ ಸಾಂಗ್ ಇದೆಯಲ್ಲ ಇದ್ರದ್ದು, ನನ್ನ ಬಾಳಿನಲ್ಲಿ ನೀನು ಇರುವೆ, ಅದು ಜೋರಾಗಿ ಬರ್ತಾ ಇದೆ. ಫುಲ್ ಫೈಟಲ್ಲಿ ಆ ಬ್ಯಾಕ್ಗ್ರೌಂಡಲ್ಲಿ ಆ ಸಾಂಗ್ ಇದ್ದೇ ಇರ್ತಾ ಇತ್ತು. ಸರ್ ಇನ್ಸಿಸ್ಟ್ ಮಾಡ್ತಾ ಇದ್ದಾರೆ, ಇಲ್ಲ ಇದಿರ್ಬೇಕು ಅಂತ. ಅದು ಹೇಳ್ತಾ ಇದ್ದಾರೆ ಸರ್, ಇದನ್ನ ಹೇಳ್ತಾ ಇದ್ದಾರೆ, ಅದು ಬರ್ತಾ ಇದೆ, ನನ್ನ ಕಣ್ಣಲ್ಲೆಲ್ಲ ನೀರು ಬರ್ತಾ ಇದೆ, ಫುಲ್ ಆ ಝೋನ್ ಬಿಟ್ಟೋಗಿದ್ದೀನಿ. ಪ್ರಾಬ್ಲಮ್ ಏನಾಯ್ತು ಅಂದ್ರೆ, ಮಾಸ್ಟರ್ ಜೊತೆ ರಿಹರ್ಸ್ ಮಾಡ್ಬೇಕಾದ್ರೆ ಒಂದು ಸ್ಲೈಟ್ ಚೇಂಜ್ ಮಾಡಿದ್ರು, ಅಂದ್ರೆ ನಿಮ್ಮ ಮುಖ ಕ್ಯಾಮ್ರಾ ಕಾಣಲ್ಲ, ಸ್ವಲ್ಪ ರೈಟಿಗೆ ಬನ್ನಿ ಅಂತ. ಇದು ಸರ್ಗೆ ಹೇಳಿಲ್ಲ ಅವರು. ಅವ್ರು ನಂಗೆ ಹಿಂಗೆ ಕೈ ಹಿಂಗೆ ಪಂಚ್ ಮಾಡ್ತಾರೆ, ನಾನು ಕರೆಕ್ಟಾಗಿ ಪಂಚಿಗೆ ಬಂದ್ರೆ ಟಪ್ ಅಂತ ಹೊಡಿ ಹಂಗೆ ಬಿದ್ದೆ, ಬ್ಲ್ಯಾಕ್ ಔಟ್. ಮತ್ತೆ ಎದ್ದು ಫುಲ್ ಮಾಡಿ, ಬಟ್ ತುಂಬಾ ಕೇರ್ ತಗೊಂಡ್ರು, ಎಲ್ಲೂ ಇಂಜುರಿ ಆಗ್ಬಾರ್ದು. Because specially Sandesh Jain first time fight ಮಾಡ್ತಾ ಇದ್ದಿದ್ದು, ಆ್ಯಂಡ್ ನಮಗೆಲ್ಲ ಇದೆಲ್ಲ ಹಾಕಿದ್ರು. ನಾವು ಅವ್ರಿಗೆ ಸರ್ ಟಚ್ ಮಾಡಿದ್ರು ಅದು ಏಟಾಗುತ್ತೆ, ಪಾಪ ಅವ್ರು ಎಲ್ಲೂ ಹೇಳೂ ಇಲ್ಲ ಅದನ್ನ. ಆ್ಯಂಡ್ ತುಂಬಾನೇ ಫಿಸಿಕಲಿ ಟ್ಯಾಕ್ಸಿಂಗ್ ಫೈಟ್ ಅದು. ಒಂದು ಪ್ರಾಬ್ಲಿ ಒಂದು ಏಯ್ಟ್ ಡೇಸ್ ಏನೋ ಮಾಡಿದೀವಿ, ಬಟ್ ವರ್ತ್ it ಇವತ್ತಿಗೂ ನೋಡೋದಾಗ್ಲು.
S S S S ಈಗ ರಂಗಿತರಂಗ ಬಗ್ಗೆ ಮಾತಾಡ್ತೀನಿ. ರಂಗಿತರಂಗದಲ್ಲಿ ಪ್ರತಿಯೊಂದು ಸೀನ್ಗಳು ಏನೇನಾಗುತ್ತೆ ಆಲ್ಮೋಸ್ಟ್ ಚೆನ್ನಾಗಿ ನೋಡಿದ್ದಾರೆ. ಬಟ್ ಒಂದು ಇವತ್ತಿಗೂ ನಾನು ಅದು ನೆನೆಸ್ಕೋತೀನಿ ಈ ಸಿನಿಮಾದಲ್ಲಿ ಅಂತಂದ್ರೆ ಏನಿದೆ ಸರ್ ನೆನಪಾಗುವಂತ, ನೆನಪಲ್ಲಿ ಉಳಿಯುವಂತ?
ತುಂಬಾ ಸೀನ್ಸ್ ಇದೆ, ಅಂದ್ರೆ ಬಿಹೈಂಡ್ the scene ನೆನಪಾಗುತ್ತೆ ತುಂಬಾ ವಿಷಯಗಳು. ಈಗ ನಮ್ಗೆ ಒಂದ್ ಸಿನಿಮಾ ನೋಡಿದಾಗ ನಾವು ಅದ್ರಲ್ಲಿ ಮಾಡಿದ್ವಿ ಅಂದ್ರೆ ಅದ್ರ ಹಿಂದೆ ಏನಾಗಿತ್ತು, ಅದ್ರಲ್ಲಿ ಏನಕ್ಕೆ ಈ ತರ ಬಂತು ಎಲ್ಲಾನು ಗೊತ್ತಿರುತ್ತಲ್ಲ. ಸೊ ಆ ಥರ ತುಂಬಾ ಸೀನ್. ಈಗ ಅರವಿಂದ್ ರಾವ್ ಅವ್ರು ಹೇಳ್ತಾ ಇದ್ರು ಚಳಿಯಲ್ಲಿ ನಿಲ್ಸಿದ್ರು ಅಂತ, ಅದ್ರಲ್ಲಿ ಒಂದ್ ಮಜಾ ಇದೆ. ನಮ್ಮ ಇಂಡಸ್ಟ್ರಿ ಅಂದ್ರೆ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿಲಿ ಸ್ವಲ್ಪ ಸೇಫ್ಟಿ ಎಲ್ಲ ನೋಡೋದು ಕಮ್ಮಿ. ಲ್ಯಾನ್ಸ್ ಹಾಲಿವುಡ್ ಏನ್ ಬರೋದು, ಅಲ್ಲಿ ನಿಮ್ಗೆ ಎಲ್ಲದಕ್ಕೂ ಸೇಫ್ಟಿ ನೋಡೋದು, ಓವರ್ ಸೇಫ್ಟಿ ಅವರು. ಇವ್ರು ಏನ್ ಮಾಡಿದ್ದಾರೆ, ಅರವಿಂದ್ ರಾವ್ಗೆ ಲೈಟ್ ಬೀಳ್ತಾ ಇಲ್ಲ ಅಂತ ಜೀಪ್ ಮೇಲೆ ಒಬ್ಬನ ಲೈಟ್ ಇಟ್ಕೊಂಡು ಕೂರ್ಸಿದ್ದಾರೆ. ಲ್ಯಾನ್ಸ್ ಬಂದ್ಬಿಟ್ಟು what is it doing there ಅಂದ್ರು. ಅಲ್ಲ ಲೈಟ್ ಬರ್ಬೇಕಾ, ಬ್ರೇಕ್ ಹಾಕ್ದಾಗ ಬೀಳಲ್ವ ಅವನು? ಏ ಇಲ್ಲ ಇಲ್ಲ, ಅವ್ನಿಗೆ ಸ್ಟ್ರಾಂಗ್ ಇದ್ದಾನೆ ನಿಲ್ತಾನೆ ಅಂತ. ಸೊ ಲ್ಯಾನ್ಸಿಗೆ ತುಂಬಾ ಈ ತರ ಹೊಸ ವಿಷಯಗಳು. ಆ, ಅಂದ್ರೆ ಅಲ್ಲಿ ನಾವು ಕ್ಲೈಮ್ಯಾಕ್ಸ್ ಶೂಟ್ ಮಾಡಿದ ಜಾಗದಲ್ಲಿ ಹಾವುಗಳಿತ್ತು. ಅವ್ನು ಹಾವು ನೋಡಿದ್ರೆ, ಲ್ಯಾನ್ಸ್ ಹಾವು ನೋಡಿದ್ರೆ ಭಯ ಪಡ್ತಾರೆ ಅಂತ ಅನೂಪ್ ಇಲ್ಲ ಅಲ್ಲೊಂದು ಇನ್ನೊಂದು ಸೀನ್ ಡಿಸ್ಕಸ್ ಮಾಡೋಣ, hey this is important, we'll first do this ಅಂತ. ಅವ್ರು ಇಲ್ಲ ಇಲ್ಲ ಅಲ್ಲಿ ಇನ್ನೊಂದು ಇನ್ನೊಂದು ಸೀನ್ ಇದೆ, ಅದನ್ನ ಡಿಸ್ಕಸ್ ಮಾಡೋಣ. ಅಷ್ಟು ಹೋಗೋ ಅಷ್ಟೊತ್ತಿಗೆ ಇಲ್ಲೆಲ್ಲ ಹಾವುಗಳನ್ನ ಕ್ಲಿಯರ್ ಮಾಡೋದು. ಸೊ ಈ ಥರ ತುಂಬಾ ವಿಷಯಗಳಿದೆ. ಆಮೇಲೆ ಅದೊಂದು ಹೇಳಿದ್ರಲ್ಲ, ನಾವು ಊಟಿಲಿ ಶೂಟ್ ಮಾಡ್ತಾ ಇದ್ವಿ ಕರೆಯೋಲೆ ಸಾಂಗು, ಅದ್ರಲ್ಲಿ ಅದೊಂದು ಸೀನ್ ಇದೆ. ಆ, ಅವಂತಿಕಾ ಮತ್ತೆ ರೋಶ್ನಿ ಅಂತ ಇನ್ನೊಬ್ರು ಪಾಂಚಾಲಿ ಕ್ಯಾರೆಕ್ಟರ್ ಮಾಡಿದವರು, ಅವರಿಬ್ರು ಮಾತಾಡೋ ಸೀನ್ ಇದೆ. ಅಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಜನ ಶೂಟಿಂಗ್ ನೋಡ್ಕೊಂಡು ನಿಂತಿದ್ದಾರೆ. ಬಟ್ ನಮ್ಗಲ್ಲಿ ಒಂಥರ ಆ, ಆ ಐಸೋಲೇಷನ್, ಅಂದ್ರೆ ಯಾರು ಇಲ್ಲ ಸುತ್ತಮುತ್ತ ಅನ್ನೋ ಫೀಲ್ ಬರ್ಬೇಕು ಅಂತ. ಅವಾಗ ಸಿ ಜಿ ಗಿಜಿ ವಿ ಎಫ್ ಎಕ್ಸ್ ಏನೂ ಇಲ್ಲ, ಇತ್ತು ಬಟ್ ಯೂಸ್ ಮಾಡ್ತಾ ಇರ್ಲಿಲ್ಲ ಅಷ್ಟು. ಸೊ ನಮ್ಮ ಟೀಮ್ ಅವ್ರಿಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇರ್ಲಿಲ್ಲ. ಸೊ ನಾನು ಹೋದೆ, ನಾನು ಆ ಹುಡ್ಡಿ ಗಿಡಿ ಎಲ್ಲ ಹಾಕೊಂಡು, ಅಂದ್ರೆ ಬಿಸಿಲು ಅನೂಪ್ ಬೇರೆ, ನಂಗೆ ಅದ್ ಬೇರೆ, ನೀನು ಹೀರೋ ಈಗ ಬಿಸಿಲಲ್ಲೆಲ್ಲ ಓಡಾಡ್ಬಾರ್ದು, ಆ ಹುಡ್ಡ ಹುಡ್ಡಿ ಹಾಕು ಅಂತ. ನಾನು ಹಾಕೊಂಡು ಹಿಂಗೆ ತಡೀತಾ ಇದ್ದೆ. ನನ್ನ ಹತ್ರ ಬಂದ್ಬಿಟ್ಟು, ಆ, ಯಾರು ಹೀರೋ ಈ ಫಿಲ್ಮ್ದು? ಇಲ್ಲ ಅಲ್ಲ ಆ ಕಡೆ ಇದ್ದಾರೆ. ಆಮೇಲೆ ಅಲ್ಲಿ ಯಾರೋ ಆ, ಈ- ಅಲ್ಲಿ ಸೈಡಲ್ಲಿ ಇರೋರ್ಗೆ ಯಾರನ್ನೋ ಕೇಳಿದ್ರು, ಏ, ಇಲ್ಲಿ ನಿಂತಿದಾರಲ್ಲ ಅವರೇ ಹೀರೋ, ಹೀರೋನೇ ಕ್ರೌಡ್ ಕಂಟ್ರೋಲ್ ಮಾಡ್ತಿದ್ದಾನೆ, ಏನ್ ಫಿಲ್ಮ್ ಇದು ಅನ್ಕೊಂಡು ಹೋದ್ರು.
ಎಸ್ ಎಸ್ ಸರ್, ಈಗ ಆಲ್ಮೋಸ್ಟ್ ಮೈನ್ ಪಾತ್ರಗಳೆಲ್ಲ ಏನಿದ್ರು ಎಲ್ಲವೂ ಕೂಡ ಇದ್ರಿ, ಆ, ಈ ಎಲ್ಲವೂ ಕೂಡ ಸ್ಟೇಜ್ ಮೇಲೆ ಇದ್ರಿ. ಬಟ್ ಅವಂತಿಕಾ ಅವ್ರು ಇರ್ಲಿಲ್ಲ. ಅಂಡ್ ಕೆಲವೊಂದು ಸಿನಿಮಾಗಳು ಮಾಡಿದ್ರು, ಬಟ್ ಇತ್ತೀಚೆಗೆ ಎಲ್ಲೂ ಕಾಣಿಸ್ತಾ ಇಲ್ಲ. ಅವ್ರ ಬಗ್ಗೆ ಏನಾದ್ರು ಹೇಳ?
ಅವ್ರು ಮುಂಬೈಯಲ್ಲಿದ್ದಾರೆ, ಅವ್ರಿಗೆ ಬರೋಕ್ಕಾಗ್ಲಿಲ್ಲ. ಆ, ಪ್ರಕಾಶ್ ಅವರು ಅವ್ರಿಗೂ ಇನ್ಫಾರ್ಮ್ ಮಾಡಿದ್ದಾರೆ. ಬಟ್ ಇದೆಲ್ಲ ಲಾಸ್ಟ್ ಮಿನಿಟ್ ಫಿಕ್ಸ್ ಆಗಿದ್ರಿಂದ ಅವ್ರಿಗೆ ಅನ್ಫಾರ್ಚುನೇಟ್ಲಿ ಬರೋಕ್ಕಾಗಿಲ್ಲ. ಹೋಪ್ಫುಲಿ ರಿಲೀಸಿಗೆ ಬರ್ತಾರೆ.
ಎಸ್ ಎಸ್ ಓಕೆ ಸರ್, ಈಗ ಫೈನಲಿ ಮತ್ತೆ ರಿಲೀಸ್ ಆಗ್ತಾ ಇದೆ. ಆ ಒಂದು ಆ, ಹೊಸ ಅನುಭವ ಅವಾಗ ಎಲ್ರಿಗೂ ಕೂಡ ಕಮರೊಟ್ಟು ಅನ್ನೋದು ಹೊಸದು, ಈ ಗಗ್ಗರ ಇವೆಲ್ಲ ಕೆಲವೊಬ್ರು ಈ ಈ ಒಂದು ಭಾಗದ ಜನಗಳಿಗೆ ಇವೆಲ್ಲವೂ ಕೂಡ ಹೊಸದು. ಸೊ ಅವತ್ತು ಆ ಸಿನಿಮಾನ ನೋಡಿ ಪ್ರತಿಯೊಬ್ರು ಕೂಡ ಕಣ್ತುಂಬ್ಕೊಂಡ್ರು, ಖುಷಿ ಪಟ್ರು, ಸಕ್ಸಸ್ ಕೊಟ್ಟಿದ್ದಾರೆ. ಸೊ ಮತ್ತೆ ರೀ ರಿಲೀಸ್ ಆಗ್ತದೆ. ಈ ಒಂದು ದಿನಕ್ಕೆ ಜನಗಳಿಗೆ ಏನ್ ಹೇಳ್ತೀರಾ?
ಮೊದಲನೇದಾಗಿ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. Thank you so much. Rangitaranga Rangitaranga ಆಗಿದ್ದು ನಿಮ್ಮಿಂದಾನೇ. ಸೊ ಇವಾಗ ತುಂಬ ಜನ ಆಗ ಚಿಕ್ಕವರಾಗಿದ್ರು, ಥಿಯೇಟ್ರಿಗೆ ಬಂದ್ರೆ ಬರೋಕ್ಕಾಗಿರ್ಲಿಲ್ಲ. ತುಂಬ ಜನ ಥಿಯೇಟ್ರಲ್ಲಿ ನೋಡೋಕ್ಕೆ ಮಿಸ್ ಆಗಿತ್ತು. ಆ, ತುಂಬ ಜನ ಎರಡು ಮೂರು ಸಲ ನೋಡಿದ್ರು, ಮತ್ತೆ ನೋಡಬೇಕು ಅನ್ನೋ ಒಂದಷ್ಟು ವರ್ಗನೂ ಇದ್ದಾರೆ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ, ನಾವು ನಿಮ್ಮ ಜೊತೆ ಬಂದು ಆದಷ್ಟು ಥಿಯೇಟ್ರ್ ವಿಸಿಟ್ ಮಾಡಿ ನಿಮ್ಮನ್ನೆಲ್ಲ ಮೀಟ್ ಮಾಡಿ thank you ಹೇಳ್ತೀವಿ ನಿಮಗೆ. Thank you.
Thank you sir and all the best. ಮತ್ತೆ ಸಿಗೋಣ.